ಎಲ್ರಿಗೂ ನಮಸ್ಕಾರ, ನಾನು Dr LATHASHEKHAR. ಈಗ ಎಷ್ಟೋ ಜನಕ್ಕೆ ಮಂಡಿ ನೋವು ಯಾವಾಗ ಏಜ್ ಆದ ನಂತರ ಅಲ್ಲ, 30 ಇಯರ್ಸ್ ಆಗೋದ್ರೊಳಗೇನೆ ಸ್ಟಾರ್ಟ್ ಆಗುತ್ತೆ. ಸೌಂಡ್ ಬರುತ್ತೆ, ಕಟ ಕಟ ಅನ್ನತ್ತೆ, ಮೆಟ್ಲು ಹತ್ತಕ್ಕಾಗೋದಿಲ್ಲ, ಅಥವಾ ನೀವು ಕೆಳಗಡೆ ಎಷ್ಟೋ ಜನ ಕೂತ್ಕೊಳ್ಳೋದೇ ಇಲ್ಲ. ಎಷ್ಟು ತಪ್ಪಲ್ವಾ ಇದು? ಸೊ ಯಾಕೆ ಇಷ್ಟು ಮಂಡಿ ನೋವು ಸ್ಟಾರ್ಟ್ ಆಗಿದೆ, ಯಾಕೆ ಅದ್ರ ಮಧ್ಯೆ ಇರುವಂಥ ಸೈನೋವಿಯಲ್ ಫ್ಲೂಯಿಡ್ ಅನ್ನೋದು ಕಡಿಮೆ ಆಗ್ತಾ ಇದೆ? ಸೊ ನೀವು ಯೋಚನೆ ಮಾಡಬೇಕು. ನೀವು ತಿನ್ನೋ ಅಂತರ ಆಹಾರ ಪದ್ಧತಿ ಸರಿ ಇರೋದಿಲ್ಲ, ಅಥವಾ ತುಂಬ ವೆಯ್ಟ್ ಜಾಸ್ತಿ ಆಗ್ತಾ ಇರ್ತೀರಿ, ಮಂಡಿಗೆ ಬರ್ಡನ್ ಬೀಳುತ್ತೆ. ಸೊ ಮಂಡಿಗೆ ಒಂದು ಒಳ್ಳೆ ಎಕ್ಸಸೈಸ್ ಕೂಡ ನೀವು ಕೊಡೋದಿಲ್ಲ. ತುಂಬ ಮಂಡಿ ನೋವು ಆದ್ಮೇಲೆ ನಾನು ಎಕ್ಸಸೈಸ್ ಮಾಡ್ತೀನಿ, ವಾಕ್ ಮಾಡ್ತೀನಿ ಅಂದರೆ ಖಂಡಿತ ಸಾಧ್ಯ ಇಲ್ಲ. ಅದಕ್ಕೆ ಮೊದಲು ಸರಿ ಮಾಡ್ಕೋಬೇಕು. ತುಂಬ ಸಿಂಪಲ್ ಟೆಕ್ನಿಕ್ ಹೇಳ್ಕೊಡ್ತೀನಿ. ಸ್ವಲ್ಪ ಟೇಬಲ್ ಆ ಥರ ಮೇಲೆ ಕೂತ್ಕೊಂಡು ಕಾಲನ್ನು ಈ ರೀತಿ ನಿಧಾನವಾಗಿ ಬೀಸ್ತಾ ಹೋಗೋದು. ಎಷ್ಟು ಟೈಮು? 100 ಟೈಮ್ಸ್ ಬೀಸಬೇಕು. ಆಮೇಲಿಂದ ಕಾಲು ಮಂಡಿ ಚಿಪ್ಪಿರುತ್ತಲ್ವ, ಅದನ್ನು ಎಳೆಯೋದು ಬಿಡೋದು, ಆ ಥರ ಪ್ರಯತ್ನ ಪಡಬೇಕು. ಎಳೆ ಬಿಸಿಲಲ್ಲಿ ಕೂತ್ಕೊಳ್ಳೋದು, ಮಂಡಿನ ಎಕ್ಸ್ಪೋಸ್ ಮಾಡಿ. ಸೊ ಇದನ್ನೆಲ್ಲ ಫಾಲೋ ಮಾಡಿದ್ರೆ ಮಂಡಿ ನೋವು ಬರೋದೇ ಇಲ್ಲ. ಇನ್ನು ಕೆಲವೊಂದು ನೀ ಸ್ಟ್ರೆಂಥನಿಂಗ್ ಎಕ್ಸಸೈಸ್ ಅಂತ ಇರುತ್ತೆ, ಸೊ ಅದೆಲ್ಲ ಫಾಲೋ ಮಾಡಬೇಕು. ಹಾಗೆಯೇ ನಿಮಗೆ ಮೆಗ್ನೀಷಿಯಮ್ಮು, ಕ್ಯಾಲ್ಸಿಯಮ್ಮು ಇದೆಲ್ಲ ಕಡಿಮೆ ಆಗಿದ್ರೆ ವೈಟಮಿನ್ D3 ಇಂದ ಹಿಡಿದು ಅದಕ್ಕೆ ನ್ಯಾಚುರಲ್ ಗಿಡಮೂಲಿಕೆಗಳ ಕಷಾಯ ತಗೊಂಡು ಸರಿ ಮಾಡ್ಕೋಬೇಕು ವಿನಃ ಬೇರೆದು ತಗೊಂಡು ಮತ್ತೆ ನೀವು ವೆಯ್ಟ್ ಗೇನ್ ಆದರೆ ಮತ್ತೆ ನಿಮ್ಮ ಮಂಡಿ ಮೇಲೆ ಬರ್ಡನ್ ಬೀಳುತ್ತೆ. ಸೊ ನೀವೆಷ್ಟು ವೆಯ್ಟ್ ಕಡಿಮೆ ಮಾಡ್ಕೊಳ್ತೀರೋ ನಿಮ್ಮ ಮಂಡಿ ಕೂಡ ಅಷ್ಟೇ ಸೇಫ್ ಆಗಿರುತ್ತೆ. ಸೊ ಬೋನ್ ಸ್ಟ್ರೆಂತ್ಗೆ ಕೆಲವೊಂದು ಕಷಾಯ ಜೊತೆಗೆ ಎಕ್ಸಸೈಸ್ ಇದನ್ನೆಲ್ಲ ಫಾಲೋ ಮಾಡಿ ಖಂಡಿತ ನೀವು ಮಂಡಿ ನೋವು ಇಲ್ಲ ಅಂತ ಅನ್ಕೊಂಡು ಅಷ್ಟು ಚೆನ್ನಾಗಿರ್ಬೋದು. ಅಷ್ಟಂತೂ ಒಳ್ಳೆ ರಿಸಲ್ಟನ್ನು ಖಂಡಿತ ಕೊಡ್ಬೋದು.